ಎಲ್ರಿಗೂ ನಮಸ್ತೆ. ನೀವು ನೋಡ್ತಾ ಇರೋದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಾವಿವತ್ತು ಸೆಮಿ ಕಂಡಕ್ಟರ್ ವಿಚಾರವಾಗಿ ಮಾತಾಡ್ತಾ ಇದ್ದೀವಿ. ಅಂದ್ರೆ ಭಾರತದಲ್ಲಿ ಸೆಮಿ ಕಂಡಕ್ಟರ್ ಉತ್ಪಾದನೆಯ ಯೋಜನೆ ಬಗ್ಗೆ ಒಂದಷ್ಟು ಮಾತಾಡ್ತಾ, ಯಾವೆಲ್ಲ ಸವಾಲುಗಳಿದೆ, ಮೋದಿ ಸರ್ಕಾರದ ಅವಧಿಯಲ್ಲಿ ಇದು ಹೇಗೆ ಸಾಧ್ಯ ಆಯಿತು, ಇದೊಂದು ದೊಡ್ಡ ಕ್ರಾಂತಿಕಾರಿ ಹೆಜ್ಜೆ ಆಗಿರೋದ್ರಿಂದ ಈ ವಿಡಿಯೋ ಉದ್ದೇಶ ಏನಂತಂದ್ರೆ, ಭಾರತದ ಈ ಯೋಜನೆಯನ್ನ ಥೈವಾನ್ ಜೊತೆಗೆ ಕಂಪೇರ್ ಮಾಡ್ತಾ ಹೋದ್ರೆ ಯಾವ ರೀತಿಯಾದಂಥ ಸವಾಲುಗಳಿರುತ್ತೆ ಅಂತ ನೋಡೋಣ. ಈ ಸೆಮಿಕಂಡಕ್ಟರ್ ಉತ್ಪಾದನೆ ಯಾಕೆ ದೊಡ್ಡ ವಿಷಯ ಅನ್ನಿಸ್ಕೊಳ್ತಾ ಇದೆ ಅನ್ನೋದನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತೀವಿ. ಭಾರತ ಸರ್ಕಾರ ಇತ್ತೀಚೆಗೆ ಸೆಮಿಕಂಡಕ್ಟರ್ ಉತ್ಪಾದನೆಗೆ ಒಂದು ದೊಡ್ಡ ಯೋಜನೆಯನ್ನ ಅನೌನ್ಸ್ ಮಾಡಿದ್ದನ್ನ ನೀವು ನೋಡೇ ಇರ್ತೀರಾ. ಟಾಟಾ ಮೈಕ್ರಾನ್ ಹಾಗೆ ಇತರ ಕಂಪನಿಗಳ ಸಹಯೋಗದಲ್ಲಿ ಗುಜರಾತ್ ಹಾಗೆ ಅಸ್ಸಾಂನಲ್ಲಿ ಫ್ಯಾಕ್ಟರಿಗಳನ್ನ ಸ್ಥಾಪನೆ ಮಾಡೋದಕ್ಕೆ ಪ್ಲಾನ್ ಮಾಡಲಾಗಿದೆ. ಇದು ಭಾರತದ ಆತ್ಮನಿರ್ಭರ್ ಭಾರತದ ಅಭಿಯಾನದ ಒಂದು ಭಾಗ ಅಂತ ಹೇಳ್ಬಹುದು. ಇಲ್ಲಿ ಥೈವಾನ್ ವಿಷಯವನ್ನೇ ತೆಗೆದು ನೋಡೋದಾದ್ರೆ, ಸೆಮಿಕಂಡಕ್ಟರ್ ಅಂದ್ರೆ ಏನು ಅಂತ ಮೊದಲಿಗೆ ಹೇಳ್ತೀನಿ ಅದ್ರ ಮಹತ್ವದ ಬಗ್ಗೆ. ಈ ಸೆಮಿಕಂಡಕ್ಟರ್ಗಳು ಸಿಲಿಕಾನ್ನಿಂದ ಮಾಡಿದಂತಹ ಚಿಪ್ಗಳು. ಇವು ಸ್ಮಾರ್ಟ್ಫೋನ್, ಕಾರ್, ಕಂಪ್ಯೂಟರ್, ರಕ್ಷಣಾ ಸಾಧನಗಳು, ಹೀಗೆ ಎಲ್ಲದರಲ್ಲೂ ಕೂಡ ಇದರ ಬಳಕೆ ಇದೆ. ಇಡೀ ಜಗತ್ತಿನ ಆರ್ಥಿಕತೆ ಈ ಸೆಮಿಕಂಡಕ್ಟರ್ನ ಮೇಲೇನೆ ಅವಲಂಬಿತ ಆಗಿರೋದು. ಒಂದು ಸಣ್ಣ ಚಿಪ್ ಇಲ್ಲದೆ ಇದ್ರೆ ಇಡೀ ಉದ್ಯಮವೇ ಸ್ಟಾಪ್ ಆಗ್ಬಿಡತ್ತೆ. ಯಾಕಂದ್ರೆ ಜಗತ್ತಿನ ತೊಂಬತ್ತು ಪರ್ಸೆಂಟ್ ಅತ್ಯಾಧುನಿಕ ಚಿಪ್ಗಳು ಥೈವಾನ್ನಿಂದ ಬರುತ್ತೆ. ಥೈವಾನ್ನ ಪಾತ್ರ ಹಾಗೆ ಅದರ ಯಶಸ್ಸಿನ ಬಗ್ಗೆ ಹೇಳೋದಾದ್ರೆ, ಥೈವಾನ್ ಸೆಮಿಕಂಡಕ್ಟರ್ ಕ್ಷೇತ್ರದ ಕಿಂಗ್ ಅಂತಾನೆ ಹೇಳ್ಬೇಕಾಗತ್ತೆ. ಈ ಟಿ ಎಸ್ ಎಂ ಸಿ ಅಂದ್ರೆ ಥೈವಾನ್ ಸೆಮಿಕಂಡಕ್ಟರ್ ಮ್ಯಾನುಫ್ಯಾಕ್ಚರಿಂಗ್ ಕಂಪನಿ ಇದೆಯಲ್ಲ, ಇದು ಜಗತ್ತಿನ ಅತಿ ದೊಡ್ಡ ಸೆಮಿಕಂಡಕ್ಟರ್ ಉತ್ಪಾದಕ. ಆಪಲ್, ಕ್ವಾಲ್ಕಾಮ್, ಎನ್ವಿಡಿಯಾ ಎಲ್ಲರೂ ಈ ಟಿ ಎಸ್ ಎಂ ಸಿ ಮೇಲೇನೆ ಡಿಪೆಂಡ್ ಆಗಿದ್ದಾರೆ. ಥೈವಾನ್ ಹೇಗೆ ಇಷ್ಟೊಂದು ಮುಂದುವರಿತು ಅಂತ ಹೇಳೋದಾದ್ರೆ, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಸರ್ಕಾರದ ಬೆಂಬಲದೊಂದಿಗೆ ಮಾರಿಸ್ ಚಾಂಗ್ ಅವರು ಟಿ ಎಸ್ ಎಂ ಸಿಯನ್ನ ಸ್ಥಾಪನೆ ಮಾಡ್ತಾರೆ. ಅವರು ಫೌಂಡ್ರಿ ಮಾಡೆಲ್ ಅನ್ನ ಅಳವಡಿಸ್ತಾರೆ. ಅಂದ್ರೆ ಡಿಸೈನ್ ಮಾಡದೆ ಕೇವಲ ಉತ್ಪಾದನೆಯನ್ನ ಮಾಡೋದು ಅಂತ. ಇದು ಅವರನ್ನ ಜಾಗತಿಕ ನಾಯಕನನ್ನಾಗಿ ಮಾಡ್ಬಿಡತ್ತೆ. ಭಾರತಕ್ಕೆ ಇದು ಯಾಕೆ ದೊಡ್ಡ ವಿಷಯ ಅಂತ ನೋಡೋದಾದ್ರೆ, ಭಾರತಕ್ಕೆ ಸೆಮಿಕಂಡಕ್ಟರ್ ಉತ್ಪಾದನೆ ಒಂದು ದೊಡ್ಡ ಅವಕಾಶ ಅಂತಾನೆ ಕನ್ಸಿಡರ್ ಮಾಡಬಹುದು. ನಾವು ಪ್ರತಿ ವರ್ಷ ಸುಮಾರು ನೂರು ಬಿಲಿಯನ್ ಡಾಲರ್ ಮೌಲ್ಯದ ಚಿಪ್ಗಳನ್ನ ಆಮದು ಮಾಡ್ಕೊಳ್ತೀವಿ. ಸ್ವದೇಶಿ ಉತ್ಪಾದನೆಯಿಂದ ನಾವು ಆಮದುಗಳನ್ನ ಕಮ್ಮಿ ಮಾಡಿ ಉದ್ಯೋಗ ಸೃಷ್ಟಿ ಮಾಡಬಹುದು. ಲಕ್ಷಾಂತರ ಉದ್ಯೋಗಗಳು. ಇದು ಭಾರತದ ಆರ್ಥಿಕತೆಯನ್ನ ಬಲಪಡಿಸುತ್ತೆ, ಹಾಗೆ ರಕ್ಷಣಾ ಕ್ಷೇತ್ರದಲ್ಲಿ ಸ್ವಾವಲಂಬನೆಯನ್ನ ಕೊಡುತ್ತೆ. ಥೈವಾನ್ ರೀತಿಯಲ್ಲೇ ಭಾರತ ಜಾಗತಿಕ ಸರಬರಾಜು ಲಿಂಕ್ನಲ್ಲಿ ಒಂದು ಪ್ರಮುಖ ಪಾತ್ರವನ್ನ ನಿರ್ವಹಿಸಬಹುದು. ಸರ್ಕಾರದ ಪಿ ಎಲ್ ಐ ಸ್ಕೀಮ್ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಹೂಡಿಕೆ ಮಾಡಿದೆ. ಆದರೆ ಭಾರತದ ಮುಂದೆ ಸವಾಲು ಕೂಡ ಇದೆ. ನೀರು, ವಿದ್ಯುತ್ ಹಾಗೆ ನುರಿತ ಕಾರ್ಮಿಕರು ಇದಕ್ಕೆ ಬೇಕಾಗತ್ತೆ. ಥೈವಾನ್ ರೀತಿಯಲ್ಲಿ ಸ್ವಚ್ಛ ಕೋಣೆಗಳು ಹಾಗೆ ಅತ್ಯಾಧುನಿಕ ತಂತ್ರಜ್ಞಾನ ಅತ್ಯವಶ್ಯಕ.
ಭಾರತದ ಸೆಮಿಕಂಡಕ್ಟರ್ ಯೋಜನೆ ಥೈವಾನ್ನ ಯಶಸ್ಸನ್ನು ನೋಡಿ ಪ್ರೇರಿತ ಆಗಿದೆ. ಇದು ಕೇವಲ ಉತ್ಪಾದನೆ ಮಾತ್ರ ಅಲ್ಲ, ಜಗತ್ತಿನಲ್ಲಿ ಭಾರತದ ಸ್ಥಾನವನ್ನ ತುಂಬಾನೇ ಸ್ಟ್ರಾಂಗ್ ಮಾಡುತ್ತೆ. ಹಾಗೆ ಇದು ಯಾಕೆ ದೊಡ್ಡ ವಿಷಯ ಅನ್ನಿಸ್ಕೊಳ್ತಾ ಇದೆ ಅಂದ್ರೆ, ಇದು ಆರ್ಥಿಕತೆ, ಭದ್ರತೆ ಹಾಗೆ ನಾವೀನ್ಯತೆಯನ್ನ ಚೇಂಜ್ ಮಾಡುತ್ತೆ. ಭಾರತದಲ್ಲಿ ಇದರ ಕಥೆ ಯಾವ ರೀತಿಯಾಗಿ ಹುಟ್ಕೊಳ್ತು ಅಂತ ಹೇಳೋದಾದ್ರೆ, ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಚಂಡೀಗಢದಲ್ಲಿ ಸೆಮಿಕಂಡಕ್ಟರ್ ಕಾಂಪ್ಲೆಕ್ಸ್ ಲಿಮಿಟೆಡ್ ಅನ್ನೋ ಒಂದು ದೊಡ್ಡ ಪ್ಲಾಂಟ್ ಅನ್ನ ಶುರು ಮಾಡಲಾಗುತ್ತೆ. ಅದೇ ನಮ್ಮ ದೇಶದ ಮೊದಲ ಪ್ರಯತ್ನ ಅನ್ನಿಸ್ಕೊಳ್ಳುತ್ತೆ. ಆದರೆ ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಅದಕ್ಕೆ ಬೆಂಕಿ ಬಿದ್ದು ಹಾಳಾಗ್ಬಿಡುತ್ತೆ. ನಂತರ ಮತ್ತೆ ಕಟ್ಟಿ ಇಸ್ರೋಗೆ, ಡಿಫೆನ್ಸ್ಗೆ ಚಿಪ್ಗಳನ್ನು ಕೊಡೋ ಕೆಲಸ ಕಂಟಿನ್ಯೂ ಆಗುತ್ತೆ. ಸಾವಿರದ ಒಂಬೈನೂರ ತೊಂಬತ್ತು ಹಾಗೆ ಎರಡು ಸಾವಿರ ದಶಕಗಳಲ್ಲಿ ಜಾಗತಿಕ ಮಟ್ಟದಲ್ಲಿ ಥೈವಾನ್ ಹಾಗೆ ಸೌತ್ ಕೊರಿಯಾ ಮುಂತಾದ ರಾಷ್ಟ್ರಗಳು ಸೆಮಿಕಂಡಕ್ಟರ್ ತಯಾರಿಕೆಯಲ್ಲಿ ಮುಂಚೂಣಿಯಲ್ಲಿದೆ. ಭಾರತ ಹೆಚ್ಚು ಚಿಪ್ ಡಿಸೈನ್ ಹಾಗೆ V L S I engineering ಕ್ಷೇತ್ರದಲ್ಲಿ ತನ್ನ ಸ್ಥಾನವನ್ನ ಅಲ್ಲಿಂದ ಬಲಪಡಿಸ್ಕೊಳ್ಳೋದಕ್ಕೆ ಶುರು ಮಾಡುತ್ತೆ. ಭಾರತೀಯ ಇಂಜಿನಿಯರ್ಗಳು ಜಾಗತಿಕ ಮಾರುಕಟ್ಟೆಯಲ್ಲಿ ಮಹತ್ತರ ಪಾತ್ರವನ್ನು ಕೂಡ ನಿರ್ವಹಿಸಿದ್ದಾರೆ. ಎರಡು ಸಾವಿರದ ಹನ್ನೆರಡರಲ್ಲಿ ಭಾರತ ಎಲೆಕ್ಟ್ರಾನಿಕ್ಸ್ ಮ್ಯಾನುಫ್ಯಾಕ್ಚರಿಂಗ್ ಪಾಲಿಸಿ ಮೂಲಕ ಮತ್ತೊಂದು ಪ್ರಯತ್ನವನ್ನ ಕೈಗೊಳ್ಳುತ್ತೆ. ಆದರೆ ಬೃಹತ್ ಹೂಡಿಕೆಗಳ ಕೊರತೆ, ತಾಂತ್ರಿಕ ಸವಾಲುಗಳಿಂದ ಆ ಯಶಸ್ಸು ನಿರೀಕ್ಷಿತ ಮಟ್ಟಕ್ಕೆ ತಲುಪೋದಕ್ಕಾಗಲಿಲ್ಲ. ಅದೇ ಟೈಮ್ನಲ್ಲಿ ಎರಡು ಸಾವಿರದ ಇಪ್ಪತ್ತರಲ್ಲಿ ಕೋವಿಡ್ ನೈನ್ಟೀನ್ ಟೈಮ್ನಲ್ಲಂತೂ ಜಾಗತಿಕ ಚಿಪ್ ಕೊರತೆ ಎದುರಾದಾಗ ಭಾರತಕ್ಕೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ ಸೆಮಿ ಕಂಡಕ್ಟರ್ ಸ್ವಾವಲಂಬನೆ ಎಷ್ಟು ಅಗತ್ಯ ಅಂತ. ಇದನ್ನೇ ಆಧರಿಸಿ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಮೌಲ್ಯದ ಇಂಡಿಯಾ ಸೆಮಿಕಂಡಕ್ಟರ್ ಮಿಷನ್ ಶುರುವಾಗುತ್ತೆ. ಇದರ ಗುರಿ ಭಾರತದಲ್ಲಿ chip fabrication, display fab, packaging ಹಾಗೆ ಡಿಸೈನ್ ಇಕೋಸಿಸ್ಟಮ್ ನಿರ್ಮಾಣ ಮಾಡೋದು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ದೊಡ್ಡ ಬೆಳವಣಿಗೆ ಸಂಭವಿಸಿಬಿಡುತ್ತೆ. ಅಮೆರಿಕಾದ ಮೈಕ್ರಾನ್ ಟೆಕ್ನಾಲಜಿ ಗುಜರಾತ್ನಲ್ಲಿ ತನ್ನ ಅಸೆಂಬ್ಲಿ ಹಾಗೆ ಟೆಸ್ಟಿಂಗ್ ಘಟಕವನ್ನ ಶುರು ಮಾಡುತ್ತೆ. ಇದಲ್ಲದೆ ವೇದಾಂತ, ಫಾಕ್ಸ್ಕಾನ್ ಮುಂತಾದ ಕಂಪನಿಗಳು ಭಾರತದಲ್ಲಿ ಸೆಮಿಕಂಡಕ್ಟರ್ ಫ್ಯಾಬ್ಸ್ ನಿರ್ಮಾಣ ಮಾಡುವುದಕ್ಕೆ ಆಸಕ್ತಿ ತೋರಿಸಿವೆ. ಇಂದಿನ ದಿನಗಳಲ್ಲಿ ಭಾರತ ಇನ್ನೂ ಥೈವಾನ್, ಕೊರಿಯಾ ಅಥವಾ ಯು ಎಸ್ ಎ ಮಟ್ಟದ ದೊಡ್ಡ ಫ್ಯಾಬ್ರಿಕೇಶನ್ ಹಬ್ ಆಗಿಲ್ಲ. ಆದರೆ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಸಾವಿರದ ಮೂವತ್ತರವರೆಗಿನ ದಶಕವನ್ನ ಭಾರತದ ಸೆಮಿಕಂಡಕ್ಟರ್ ದಶಕ ಅಂತ ಕರಿಬಹುದು. ಆದರೆ ನಾವೇ ಚಿಪ್ ತಯಾರಿಸೋದಿಲ್ಲ ಅಂದ್ರೆ ಏನಾಗುತ್ತೆ ಅನ್ನೋದಾದ್ರೆ, ಕೋವಿಡ್ ಟೈಮ್ನಲ್ಲಿ ಯಾವ ರೀತಿ ಸಮಸ್ಯೆಗಳಾಯ್ತು ಅನ್ನೋದನ್ನ ನೋಡಿದ್ವಿ. ಜಗತ್ತೇ ಚಿಪ್ ಕೊರತೆಯಿಂದ ತತ್ತರಿಸಿ ಹೋಯಿತು. ಆಗ್ಲೇ ನಮಗೆ ಅರಿವಾಗಿದ್ದು ಸ್ವಂತ ಚಿಪ್ ಇದ್ರೆ ಅದೆಷ್ಟು ಮುಖ್ಯವಾಗುತ್ತೆ ಅನ್ನೋದು. ಅದಕ್ಕೆ ಅಂತಾನೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ನಮ್ಮ ಸರ್ಕಾರ ಇಂಡಿಯಾ ಸೆಮಿಕಂಡಕ್ಟರ್ ಮಿಷನ್ ಅನ್ನ ಶುರು ಮಾಡಿದ್ದು. ದೊಡ್ಡ ಹೂಡಿಕೆ, ಹೊಸ ಫ್ಯಾಬ್ ಯೂನಿಟ್ಗಳು, ಅಸೆಂಬ್ಲಿ ಪ್ಲಾಂಟ್ಗಳು ಎಲ್ಲದರ ಪ್ಲಾನ್ ಕೂಡ ಆಗ್ಲೇ ಮಾಡಿದ್ದು. ಈ ಸೆಮಿಕಂಡಕ್ಟರ್ ಅಂದ್ರೆ ನಮ್ಮ ಭವಿಷ್ಯದ ಹೃದಯ ಅಂತ ಪರಿಗಣಿಸಬಹುದು. ಅದಿಲ್ಲದೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ. ಹೀಗಾಗಿ ನಾವು ಈಗ ಮಾಡಿರೋ ಪ್ರಯತ್ನ ನಾಳೆ ನಮ್ಮನ್ನ ಜಗತ್ತಿನ ಟಾಪ್ ಲೆವೆಲ್ಗೆ ಕೊಂಡೊಯ್ಯೋದು ಪಕ್ಕ ಅಂತ ಅಲ್ಲೇ ಗೊತ್ತಾಯಿತು.
ಒಂದ್ಸಲ ನೀವೇ ಆಲೋಚನೆ ಮಾಡಿ, ನಾಳಿನ ದಿನಗಳಲ್ಲಿ ನಮ್ಮ ಮೊಬೈಲ್, ಲ್ಯಾಪ್ಟಾಪ್, ಕಾರ್, ಉಪಗ್ರಹ ಎಲ್ಲದರಲ್ಲೂ ಮೇಡ್ ಇನ್ ಇಂಡಿಯಾ ಅನ್ನೋ ಚಿಪ್ ಹೊಳಿತಾ ಇರುತ್ತೆ ಅಂತ. ಅದು ಭಾರತದ ಮುಂದಿನ ಹೆಮ್ಮೆ ಪಡುವಂತಹ ಸಾಧನೆ ಅನ್ನಿಸ್ಕೊಳ್ಳುತ್ತೆ. ಹಾಗೆ ನಮ್ಮ ಫೋನ್, ಕಾರ್, ಲ್ಯಾಪ್ಟಾಪ್ನಲ್ಲೂ ಕೂಡ ಮೇಡ್ ಇನ್ ಇಂಡಿಯಾ ಚಿಪ್ ಕಾಣಿಸ್ತಾ ಇದೆ ಅಂತಂದ್ರೆ ಅದರಲ್ಲಿ ಮೋದಿ ಪಾತ್ರ ದೊಡ್ಡದು ಅನ್ನೋದು ಕೂಡ ಗೊತ್ತಾಗುತ್ತೆ. ಇದು ಕೇವಲ ಉದ್ಯಮ ಅಲ್ಲ, ಸ್ಟ್ರಾಟಜಿಕ್ ಸೆಕ್ಯೂರಿಟಿ ಕೂಡ. ಯಾಕಂದ್ರೆ ನಾಳೆ ಯುದ್ಧ ಆದ್ರೂ ಚಿಪ್ ಬೇರೆ ದೇಶದಿಂದ ತರೋದು ಅಂದ್ರೆ ಅಪಾಯ. ಸ್ವಂತ ಚಿಪ್ಪಿದ್ರೆ ಸ್ವಂತ ಸ್ವಾವಲಂಬನೆ ಅನ್ನಿಸ್ಕೊಳ್ಳುತ್ತೆ. ಹೀಗಾಗಿ ಮೋದಿ ದೃಷ್ಟಿಯಲ್ಲಿ ಸೆಮಿಕಂಡಕ್ಟರ್ ಅಂದ್ರೆ ಕೇವಲ ಟೆಕ್ನಾಲಜಿ ಮಾತ್ರ ಅಲ್ಲ, ಅದು ಭಾರತದ ಭವಿಷ್ಯದ ಶಕ್ತಿ, ಸ್ವಾವಲಂಬನೆಯ ಹೆಜ್ಜೆ. ಇಪ್ಪತ್ತೊಂದನೇ ಶತಮಾನದ ಜಗತ್ತು ತಂತ್ರಜ್ಞಾನದ ಮೇಲೆ ನಿಂತಿದೆ. ಮನುಷ್ಯನ ದಿನನಿತ್ಯದ ಜೀವನ, ಕೈಗಾರಿಕೆ, ರಕ್ಷಣಾ ವ್ಯವಸ್ಥೆ, ಅಂತರಿಕ್ಷ ಸಂಶೋಧನೆ ಎಲ್ಲದರ ಹೃದಯದಲ್ಲೂ ಕೂಡ ಒಂದು ಅತಿ ಸೂಕ್ಷ್ಮ ತಂತ್ರಜ್ಞಾನ ಅಡಕೊಂಡಿದೆ. ಅದೇ semiconductor. Phone, laptop, car, medical ಸಾಧನಗಳು, ಉಪಗ್ರಹಗಳು, ಈ ಎಲ್ಲ ಸಾಧನಗಳ ನಾಡಿ ಅಂದರೆ ಅದು ಚಿಪ್. ಆದರೆ ಈ ಚಿಪ್ ತಯಾರಿಕೆಯ ಶಕ್ತಿ ಅಲ್ಪ ರಾಷ್ಟ್ರಗಳ ಕೈಯಲ್ಲಷ್ಟೇ ಸೀಮಿತ ಆಗಿದೆ. ಥೈವಾನ್, ದಕ್ಷಿಣ ಕೊರಿಯಾ, ಅಮೆರಿಕ, ಚೀನಾ ಇವರೇ ಚಿಪ್ ಉತ್ಪಾದನೆಯ ಮಹಾಶಕ್ತಿಗಳು ಅಂತ ಕರೆಸ್ಕೊಳ್ತಾ ಇದ್ದಾರೆ. ಈಗ ಈ ಕ್ಷೇತ್ರದಲ್ಲಿ ಭಾರತ ಕೂಡ ತನ್ನ ಸ್ಥಾನವನ್ನ ಕಟ್ಕೊಳ್ಬೇಕಾಗಿದೆ. ಇದನ್ನ ಅರ್ಥ ಮಾಡಿಕೊಂಡೇನೆ ಭಾರತದ ಪ್ರಧಾನಿ Narendra Modi India semiconductor mission ಮೂಲಕ ದೇಶಕ್ಕೆ ಹೊಸ ದಾರಿಯನ್ನ ತೋರಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಘೋಷಿಸಲ್ಪಟ್ಟ ಈ ಮಿಷನ್ ಭಾರತದಲ್ಲಿ ಚಿಪ್ ಉತ್ಪಾದನೆ, ಅಸೆಂಬ್ಲಿ, ಪ್ಯಾಕೇಜಿಂಗ್ ಹಾಗೆ ರಿಸರ್ಚ್ಗಾಗಿ ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಇದರ ಅಡಿಯಲ್ಲಿ ಕೋಟಿ ಕೋಟಿ ಹೂಡಿಕೆಗಳನ್ನು ಆಕರ್ಷಿಸುವ ಉದ್ದೇಶ ಕೂಡ ಇದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಮೆರಿಕದ ಮೈಕ್ರಾನ್ ಟೆಕ್ನಾಲಜಿ ಗುಜರಾತ್ನಲ್ಲಿ ತನ್ನ ಚಿಪ್ ಪ್ಲಾಂಟ್ ಅನ್ನು ಶುರು ಮಾಡೋದಕ್ಕೆ ಮುಂದಾಯಿತು. ಮೋದಿಯವರೇ ಸ್ವತಃ ಈ ಯೋಜನೆಗೆ ಚಾಲನೆ ಕೊಟ್ಟರು. ಇದು ಕೇವಲ ಒಂದು ಹೂಡಿಕೆ ಅಲ್ಲ, ಜಗತ್ತಿಗೆ ಭಾರತ ಕೊಟ್ಟಂತ ಸಂದೇಶ ಏನಂತಂದ್ರೆ ಇಂಡಿಯಾ ಮೀನ್ಸ್ ಬಿಸ್ನೆಸ್ ಅಂತ. ಆಗ್ಲೇ ಹೇಳ್ದ ಹಾಗೆ ವೇದಾಂತ, ಫಾಕ್ಸ್ಕಾನ್, ಟಾಟಾ ಎಲೆಕ್ಟ್ರಾನಿಕ್ಸ್ ಮುಂತಾದ ದಿಗ್ಗಜ ಕಂಪನಿಗಳು ಕೂಡ ಭಾರತದ ಮಣ್ಣಿನಲ್ಲಿ ಚಿಪ್ ತಯಾರಿಕೆಯ ಕನಸನ್ನ ಸಾಕಾರಗೊಳಿಸೋದಕ್ಕೆ ಹೆಜ್ಜೆ ಇಡ್ತಾ ಇವೆ. ಭಾರತ ಸರ್ಕಾರ ದೇಶದಲ್ಲಿ ಮೊದಲ ಬಾರಿಗೆ ತಯಾರಾಗಿರೋ thirty two bit micro processor Vikram ಅನ್ನ ದೆಹಲಿಯ SEMICON India ಎರಡ್ ಸಾವಿರದ ಇಪ್ಪತ್ತೈದರ ಕಾರ್ಯಕ್ರಮದಲ್ಲಿ ಅನಾವರಣ ಮಾಡಿದೆ. ಇದು ಸೆಮಿಕಂಡಕ್ಟರ್ ಉತ್ಪಾದನೆಯಲ್ಲಿ ಗಮನಾರ್ಹ ಪ್ರಗತಿಯನ್ನು ಸೂಚಿಸುತ್ತೆ. ಇಸ್ರೋ ಅಭಿವೃದ್ಧಿಪಡಿಸಿದ ಈ ಚಿಪ್ಪನ್ನ ಬಾಹ್ಯಾಕಾಶ ಉಡಾವಣಾ ವಾಹನಗಳಿಗಾಗಿ ವಿನ್ಯಾಸ ಮಾಡಲಾಗಿದೆ. ಇದು ಆಮದುಗಳ ಮೇಲಿನ ಅವಲಂಬನೆಯನ್ನ ಕಮ್ಮಿ ಮಾಡುತ್ತೆ. ಕೇಂದ್ರ ಎಲೆಕ್ಟ್ರಾನಿಕ್ಸ್ ಹಾಗೆ ಮಾಹಿತಿ ತಂತ್ರಜ್ಞಾನ ಸಚಿವ ಅಶ್ವಿನ್ ವೈಷ್ಣವ್ ಅವರು ನಾಲ್ಕು ಅನುಮೋದಿತ ಯೋಜನೆಗಳ ಪರೀಕ್ಷಾ ಚಿಪ್ಗಳೊಂದಿಗೆ ಮೊದಲ ಮೇಡ್ ಇನ್ ಇಂಡಿಯಾ ಪ್ರೊಸೆಸರ್ ಅನ್ನ ಪ್ರಧಾನಿ ನರೇಂದ್ರ ಮೋದಿ ಅವರಿಗೆ ಹಸ್ತಾಂತರ ಮಾಡಿದರು. ಮೋದಿಯ ದೃಷ್ಟಿಯಲ್ಲಿ ಸೆಮಿಕಂಡಕ್ಟರ್ ಉತ್ಪಾದನೆ ಭಾರತಕ್ಕೆ ಎರಡು ಅರ್ಥಗಳನ್ನು ಹೊಂದಿದೆ. ಒಂದು ಆರ್ಥಿಕ ಶಕ್ತಿ, ಉದ್ಯೋಗಾವಕಾಶ, ಹೂಡಿಕೆ, ಕೈಗಾರಿಕಾ ಬೆಳವಣಿಗೆ. ಎರಡನೇದು ರಾಷ್ಟ್ರದ ಭದ್ರತೆ. ಯಾಕಂದ್ರೆ ನಾಳೆ ಯಾವುದೇ ಸಂದರ್ಭ ಬಂದರೂ ಭಾರತ ತನ್ನದೇ ಚಿಪ್ ತಯಾರಿಸೋದಕ್ಕೆ ರೆಡಿಯಾಗಿರಬೇಕು.
ಇಂದಿನ ಈ ಪ್ರಯತ್ನ ನಾಳೆಯ ಭಾರತವನ್ನ ಕೇವಲ ಡಿಜಿಟಲ್ ಇಂಡಿಯಾವಾಗಿ ಮಾತ್ರ ಅಲ್ಲ, ಚಿಪ್ ಪವರ್ ಇಂಡಿಯಾವನ್ನಾಗಿ ರೂಪಿಸುತ್ತೆ. ಸೆಮಿಕಂಡಕ್ಟರ್ಗಳು ಭಾರತಕ್ಕೆ ಕೇವಲ ತಂತ್ರಜ್ಞಾನ ಮಾತ್ರ ಅಲ್ಲ, ಅದು ಸ್ವಾವಲಂಬನೆಯ ಹೊಸ ಅಧ್ಯಾಯವಾಗಿ ನಿಲ್ಲುತ್ತೆ. ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಈಗ ಭಾರತ ತನ್ನನ್ನು ತಾನು ಗುರುತಿಸಿಕೊಂಡು ಸ್ವಾವಲಂಬನೆಯ ಹಾದಿಗೆ ಹೆಜ್ಜೆ ಇಡ್ತಾ ಇದೆ. ನಿಜಕ್ಕೂ ಹೆಮ್ಮೆ ಅಂತ ಅನ್ನಿಸ್ಕೊಳ್ಳುತ್ತೆ ನಾನಾಗ್ಲೇ ಹೇಳ್ದ ಹಾಗೆ. ಒಟ್ನಲ್ಲಿ ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲಿ ಭಾರತದ ಈ ಪ್ರಯತ್ನ, ಶ್ರಮ ಎಲ್ಲದಕ್ಕೂ ಕೂಡ ಫಲ ಸಿಗೋ ದಿನಗಳು ಇನ್ನೂ ದೂರ ಇಲ್ಲ. ಆಗ್ಲೇ ಹೇಳ್ದ ಹಾಗೆ ಎರಡ್ ಸಾವಿರದ ಮೂವತ್ತರ ಹೊತ್ತಿಗೆ ಭಾರತ ಕೂಡ ಸೆಮಿಕಂಡಕ್ಟರ್ ಉದ್ಯಮದ ಹಬ್ ಅಂತ ಅನ್ನಿಸ್ಕೊಳ್ಳೋ ದಿನ ದೂರ ಇಲ್ಲ. ಆ ದಿನಗಳು ಬೇಗ ಬರಲಿ. ಜೊತೆಗೆ ಬೇರೆ ದೇಶದ ಮೇಲೆ ಡಿಪೆಂಡ್ ಆಗದೆ ಸೆಮಿಕಂಡಕ್ಟರ್ ಕ್ಷೇತ್ರದಲ್ಲೂ ಕೂಡ ಮೇಕ್ ಇನ್ ಇಂಡಿಯಾ ಅಭಿಯಾನ ಯಶಸ್ವಿ ಆಗಲಿ ಅನ್ನೋದೇ ಎಲ್ಲರ ಆಶಯ.